ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ಇಂದು ಮಂಗಳವಾರ ಜನವರಿ 6ನೇ ತಾರೀಕಿನಂದು ಅತ್ಯಂತ ಶಕ್ತಿಶಾಲಿಯಾದ ಅಂಗಾರಕ ಸಂಕಷ್ಟಹರ ಚತುರ್ಥಿಯು ಬಂದಿದೆ. ಮಂಗಳವಾರದ ದಿನದಂದು sankasti vrata ಬಂದರೆ ಅದು ತುಂಬಾ ವಿಶೇಷವಾಗಿರುತ್ತದೆ, ಹಾಗೆಯೇ ತುಂಬಾ ಒಂದು ಫಲಪ್ರದವಾಗಿರುತ್ತದೆ. ಆ ದಿನದಂದು ಉಪವಾಸವಿದ್ದು ಗಣಪತಿಯ ಪೂಜೆಯನ್ನು ಕಟ್ಟುನಿಟ್ಟಾಗಿ ಮಾಡುವುದರಿಂದ ನಮ್ಮ ಎಲ್ಲ ಸಂಕಷ್ಟಗಳನ್ನು ಕೂಡ ಗಣಪತಿಯು ನಿವಾರಣೆ ಮಾಡುತ್ತಾನೆ. ಹಾಗಾಗಿ ಮಂಗಳವಾರದಂದು ಬಂದಿರುವಂತಹ ಚತುರ್ಥಿಯನ್ನು, ಸಂಕಷ್ಟ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಇನ್ನು ಕೃಷ್ಣ ಪಕ್ಷದಲ್ಲಿ ಬರುವಂತಹ ಸಂಕಷ್ಟಿ ಇದು. ಚತುರ್ಥಿಯ ತಿಥಿಯು ಪ್ರಾರಂಭವಾಗುವುದು ಜನವರಿ 6ನೇ ತಾರೀಕು ಮಂಗಳವಾರ ಬೆಳಗ್ಗೆ 8:01 ಪ್ರಾರಂಭವಾಗುತ್ತದೆ. ಮಾರನೇ ದಿವಸ ಜನವರಿ 7ನೇ ತಾರೀಕು ಬುಧವಾರದಂದು ಬೆಳಗ್ಗೆ 6:52 ಮುಕ್ತಾಯವಾಗುತ್ತದೆ. ಸಂಕಷ್ಟಿಯ ವ್ರತವನ್ನು ಮಾಡಬೇಕಾದ್ರೆ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಚಂದ್ರೋದಯದ ಸಮಯ. ಹಾಗಾಗಿ ಚಂದ್ರೋದಯದ ಸಮಯ ನಮಗೆ ಜನವರಿ 6 ಮಂಗಳವಾರದಂದು ರಾತ್ರಿ ಸಮಯದಲ್ಲಿ ಬರುತ್ತದೆ. ಸೊ ಹಾಗಾಗಿ ಈ ಬಾರಿ ಹೊಸ ವರ್ಷದ ಮೊದಲ ತಿಂಗಳಿನಲ್ಲೇ ನಮಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿರುವುದು ಇನ್ನೂ ಕೂಡ ವಿಶೇಷವಾಗಿದೆ. ಈ ಸಂಕಷ್ಟಹರ ಚತುರ್ಥಿಯ ದಿನದಂದು ಬೆಳಗ್ಗೆನೆ ನಾವು ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಗಣಪತಿಗೆ ಪೂಜೆಯನ್ನು ಸಲ್ಲಿಸಬೇಕು. ಸ್ನಾನವನ್ನು ಮಾಡಿ ಶುದ್ಧವಾದ ಒಗೆದಿರುವಂಥ ಬಟ್ಟೆಯನ್ನು ಧರಿಸಿಕೊಂಡು ಗಣಪತಿಗೆ ಪ್ರಿಯವಾಗುವಂತಹ ಗರಿಕೆಯನ್ನು ಅರ್ಪಿಸಿ, ಒಂದು ನೈವೇದ್ಯವನ್ನು, ಗಣಪತಿಗೆ ಪ್ರಿಯವಾಗುವಂತಹ ಯಾವುದಾದರೂ ಒಂದು ನೈವೇದ್ಯವನ್ನು ಅರ್ಪಿಸಿ, ಗಣಪತಿಗೆ ಅಭಿಷೇಕವನ್ನು ಮಾಡಿ, ಧೂಪ ದೀಪಗಳನ್ನು ತೋರಿಸಿ, ಮಂಗಳಾರತಿಯನ್ನು ಮಾಡಿ, ಗಣಪತಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಗಣಪತಿಗೆ ಪೂಜೆಯನ್ನು ಸಲ್ಲಿಸಬೇಕು. ಹಾಗೆ ಪೂರ್ತಿ ದಿವಸ ಉಪವಾಸವಿರಬೇಕು. ರಾತ್ರಿಯ ಸಮಯದಲ್ಲಿ ಮತ್ತೊಮ್ಮೆ ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿ ನಂತರ ಚಂದ್ರನ ದರ್ಶನವನ್ನು ಮಾಡಿದ ನಂತರ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕಾಗುತ್ತೆ. ಚಂದ್ರನ ದರ್ಶನವನ್ನು ಮಾಡಿದಾಗಲೇ ನಮಗೆ ಸಂಕಷ್ಟಿಯ ವ್ರತ ಪೂರ್ಣವಾಗುವಂಥದ್ದು. ಕೆಲವೊಬ್ಬರು ಚಂದ್ರನ ದರ್ಶನವನ್ನು ಮಾಡೋದಿಲ್ಲ, ಹಾಗೆಯೇ ಸಂಜೆ ಆಗಿದ ತಕ್ಷಣವೇ ಮನೆಯಲ್ಲಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ ಊಟವನ್ನು ಮಾಡಿಬಿಡ್ತಾರೆ. ಆಗ ನಿಮಗೆ sankasti vrata ಮಾಡಿದ ಪೂರ್ಣ ಫಲ ಪ್ರಾಪ್ತಿಯಾಗೋದಿಲ್ಲ. ಚಂದ್ರನ ದರ್ಶನ ಆದ ನಂತರನೇ ನೀವು ಊಟವನ್ನು ಮಾಡಬೇಕು. ಆಗ್ಲೇ sankasti vrata ನಿಮ್ಮ sankasti vrata ಅನ್ನೋದು ಪೂರ್ಣವಾಗುವಂಥದ್ದು. ಇನ್ನು ಜನವರಿ 6 ಮಂಗಳವಾರದಂದು ಚಂದ್ರೋದಯದ ಸಮಯ ಬಂದು ರಾತ್ರಿ 9:10 9 ಗಂಟೆಯ ಸಮಯದಲ್ಲಿ ಚಂದ್ರನ ದರ್ಶನವಾಗುತ್ತೆ. ಚಂದ್ರ ಕಾಣಲಿಲ್ಲ ಅಂದರೆ ನೀವು ಒಂದು ತಟ್ಟೆಯನ್ನು ತೆಗೆದುಕೊಂಡು ಅಲ್ಲಿ ನೀವು ಅಕ್ಕಿಯಿಂದ ಚಂದ್ರನ ಆಕೃತಿಯನ್ನು ಬರೆದು ನೀವು ಪೂಜೆಯನ್ನು ಸಲ್ಲಿಸಬಹುದು. ಇಲ್ಲಾಂದರೆ ರಂಗೋಲಿ ಹಿಟ್ಟು ಅಕ್ಕಿ ಹಿಟ್ಟು ಬರುತ್ತಲ್ಲ, ಅದರಿಂದ ಕೂಡ ನೀವು ಒಂದು ಸ್ವಚ್ಛವಾದ ಜಾಗ ಅಥವಾ ಸ್ವಚ್ಛವಾದ ಒಂದು ಮಣೆಯನ್ನು ತೆಗೆದುಕೊಂಡು ಅಲ್ಲಿ ನೀವು ಚಂದ್ರನ ಆಕೃತಿಯನ್ನು ಬರೆದು ನೀವು ಪೂಜೆಯನ್ನು ಸಲ್ಲಿಸಬಹುದು. ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಪೂಜೆಯನ್ನು ಮಾಡಿದ ನಂತರ ನೀವು ಊಟವನ್ನು ಮಾಡಬೇಕಾಗುತ್ತೆ.
ಇನ್ನು ಜನವರಿ 6 ಮಂಗಳವಾರದಂದು ಯಾವ ಒಂದು ಶುಭ ಸಮಯದಲ್ಲಿ ಗಣಪತಿಗೆ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ನಾವು ರಾಹುಕಾಲ ಮತ್ತು ಯಮಗಂಡ ಕಾಲದ ಸಮಯದಲ್ಲಿ ಯಾವುದೇ ಒಂದು ಪೂಜೆಯನ್ನು ಮಾಡಬಾರದು. ಸೊ ರಾಹುಕಾಲ ಮತ್ತು ಯಮಗಂಡ ಕಾಲದ ಸಮಯವನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಜನವರಿ 6 ಮಂಗಳವಾರದಂದು ಬೆಳಗ್ಗೆ 9:35ರಿಂದ 11 ಗಂಟೆಯ ತನಕ ಯಮಗಂಡ ಕಾಲವಿರುತ್ತದೆ. ಆ ಒಂದು ಅಶುಭ ಸಮಯದಲ್ಲಿ ಗಣಪತಿಗೆ ಪೂಜೆಯನ್ನು ಸಲ್ಲಿಸಬೇಡಿ. ಬೆಳಗ್ಗೆ 9:30ರ ಒಳಗೆ, 8 ಗಂಟೆಯ ನಂತರ ನಮಗೆ ಚತುರ್ಥಿ ತಿಥಿಯು ಪ್ರಾರಂಭವಾಗುವುದರಿಂದ 8 ಗಂಟೆಯಿಂದ 9:35ರ ಒಳಗೆ ಗಣಪತಿಗೆ ಸಂಕಷ್ಟಿ ಪೂಜೆಯನ್ನು ಮಾಡಿ. ಇನ್ನು ಮಧ್ಯಾಹ್ನ 3:16ರಿಂದ 4:42 ತನಕ ರಾಹು ಕಾಲವಿದೆ. ಆ ಒಂದು ಅಶುಭ ಸಮಯದಲ್ಲೂ ಕೂಡ ಗಣಪತಿಗೆ ಪೂಜೆಯನ್ನು ಸಲ್ಲಿಸಬೇಡಿ. ಸಂಜೆ ಗೋಧೂಳಿ ಸಮಯ ನಿಮಗೆ ಒಂದು 5:30ರಿಂದ 7 ಗಂಟೆಯ ತನಕ ಇರುತ್ತೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಗಣಪತಿಗೆ ಪೂಜೆಯನ್ನು ಸಲ್ಲಿಸಬಹುದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.